Welcome back to my channel. ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಾರಾಹಿ ನವರಾತ್ರಿಗಳಲ್ಲಿ ಅಷ್ಟಮಿ ತಿಥಿ ಬಂದಿರುವುದು ಬಹಳ ವಿಶೇಷವಾಗಿರುತ್ತೆ. ವಾರಾಹಿ ದೇವಿಗೆ ಪಂಚಮಿ ತಿಥಿ ಹಾಗೂ ಅಷ್ಟಮಿ ತಿಥಿಗಳು ತುಂಬ ಶಕ್ತಿದಾಯಕವಾದ ಒಂದು ವಿಶೇಷ ದಿನಗಳು. ಸುಮಾರು ಜನ ಕಮೆಂಟ್ ಮಾಡಿದರು, ವಾರಾಹಿ ನವರಾತ್ರಿಗಳನ್ನು ನಾವು ಮಾಡಬೇಕಾಗಿತ್ತು, ಮಾಡಿದರೆ ತುಂಬ ಸಂತೋಷವಾಗಿ ಇರ್ಬೋದಾಗಿತ್ತು, ಆದರೆ ನಮ್ಮಲ್ಲಿ ಏನಾದರೂ ಮಾಡಿದ್ರೆ ತಪ್ಪುಗಳಾಗೋಗುತ್ತೇನೋ ಅನ್ನುವ ಭಯ, ಮತ್ತು ಯಾವ ಸಮಯದಲ್ಲಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಈ ರೀತಿ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದರು ಸ್ನೇಹಿತರೆ. ನೋಡಿ, ವ್ರತಗಳನ್ನು ಮಾಡಬೇಕಾದ್ರೆ ನಾವು ತಪ್ಪುಗಳನ್ನು ಮಾಡಬಾರ್ದು. ಗೊತ್ತಿದ್ದೋ ಗೊತ್ತಿಲ್ಲದೋ ಏನಾದರೂ ನಮಗೆ ಒಂದು ತಪ್ಪುಗಳೇನಾದರೂ ನಡೆದೋದ್ರೂ ಕೂಡ ತುಂಬ ಕಷ್ಟ ಆಗುತ್ತೆ. ಅದರಿಂದ ಒಂದು ಗುರುಗಳ ಮುಖಾಂತರ ತಿಳ್ಕೊಂಡು ಕೂಡ ಈ ವ್ರತಗಳನ್ನ ಆಚರಣೆ ಮಾಡೋದು, ದೀಕ್ಷೆ ತಗೊಂಡು ಮಾಡೋದು ಬಹಳ ಸೂಕ್ತ ಅಂತ ಹೇಳಬಹುದು. ಕೆಲವೊಬ್ಬರಿಗೆ ಎಲ್ರಿಗೂ ಮಾಡೋದಕ್ಕಾಗೋದಿಲ್ಲ, ಆಸೆ ಇರುತ್ತೆ, ಆದರೆ ಆ ತಾಯಿಯ ಆಶೀರ್ವಾದ ಮತ್ತು ಮಾಡ್ಕೊಂಡಿಲ್ಲ ಅಂದರೆ ನಮಗೆ ಸಿಗೋದಿಲ್ವಾ ಅಕ್ಕ ಅಂತಂದ್ಬಿಟ್ಟು ಕೂಡ ತುಂಬ ಜನ ಕೇಳ್ತಾ ಇದ್ದಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಏಕೆಂದರೆ ಅವರವರ ಶಕ್ತಿಯ ಅನುಸಾರ ವ್ರತಗಳು ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಸಮಯ, ಶಕ್ತಿ ಎಲ್ಲ ಇದೆ ಅನ್ನೋರಾದರೆ ತಪ್ಪದೇ ಮಾಡ್ಕೊಳ್ತಾರೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ಮಾಡಲೇಬೇಕು ಅಂತ ಏನೂ ಇಲ್ಲ, ನಮಗೆ ನಂಬಿಕೆ ಇರಬೇಕು. ಶ್ರದ್ಧಾಭಕ್ತಿಯಿಂದ ನಾವು ನಮ್ಮ ಕೈಯಲ್ಲಿ ಆಗಲಿಲ್ಲಮ್ಮ ವ್ರತನ ಮಾಡೋದಕ್ಕೆ, ನಮ್ಮ ಶಕ್ತಿ ಏನು ಅಂತ ನಿಮಗೂ ಕೂಡ ಗೊತ್ತು ಅಂತಂದ್ಬಿಟ್ಟು ತಾಯಿಯಲ್ಲಿ ನಾವು ಕೇಳಿಕೊಂಡು ಕೈ ಎತ್ತಿ ಮುಗಿದು ಆ ತಾಯಿಯ ಮಂತ್ರಗಳನ್ನು ಹೇಳಿಕೊಂಡ್ರೆ ಸಾಕು, ಅಷ್ಟೇ ಫಲ ನಮಗೂ ಕೂಡ ಸಿಗುತ್ತೆ. ಅದರಿಂದ ಯಾರೂ ಬೇಜಾರು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತುಂಬ ಶಕ್ತಿದಾಯಕವಾದ ಎಷ್ಟೋ ಮಂತ್ರಗಳಲ್ಲಿ ಬಹಳ ಕೆಲವೊಂದು ಮಂತ್ರಗಳು ಬಹಳ ಜನಕ್ಕೆ ತುಂಬ ಸೂಕ್ತವಾಗಿ ಅವ್ರಿಗೆ ಅನುಕೂಲ ಆಗಿದೆ. ಆ ಮಂತ್ರ ಯಾವ ನಿಮಿಷದಲ್ಲಿ ಹೇಳ್ಕೊಂಡ್ರು ಸ್ನೇಹಿತರೆ, ಏಕೆಂದರೆ ವಾರಾಹಿ ದೇವಿಗೆ ವಜ್ರಘೋಷಂ ಎನ್ನುವ ಮಂತ್ರ ಅದು ಅವ ಆ ತಾಯಿಯ ಒಂದು ವಾಹನ ಅಂದರೆ ಸಿಂಹ, ಸಿಂಹ ವೇಗದಷ್ಟೇ ಬರುವಂಥ ಒಂದು ಸಿಂಬಲ್ ಅಂತ ಹೇಳ್ಬಹುದು. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ. ಈ ಮಂತ್ರನ ಯಾರಿಗೆ ಕಷ್ಟ, ನೋವು, ತುಂಬ ದುಃಖದಲ್ಲಿರ್ತಾರೋ, ತುಂಬ ಕಷ್ಟಗಳಲ್ಲಿ ಇರ್ತಾರೋ, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಮ್ಮ ಪ್ರೀತಿ ಪಾತ್ರರು ತುಂಬ ತೊಂದರೆಯಲ್ಲಿ ಸಿಕ್ಕಾಕ್ಕೊಂಡಿದ್ದಾರೆ, ಅವ್ರಿಗೇನಾದರೂ ಹೆಲ್ತ್ ಇಶ್ಯೂಸ್ ಆಗಿಬಿಟ್ಟಿದೆ, ಅಕಸ್ಮಾತಾಗಿ ತುಂಬ ಅರ್ಜೆಂಟಲ್ಲಿ ನಮಗೆ ತುಂಬ ಕಷ್ಟಗಳು ಬಂದುಬಿಟ್ಟಿದೆ, ಇದರಿಂದ ನಾವು ಪಾರಾಗಲೇಬೇಕು, ಸಮಯ ಕೂಡ ಅಷ್ಟಿಲ್ಲ ಅಂತಂದ್ಬಿಟ್ಟು ನಾವು ಹೇಳ್ಕೊಳ್ತೀವಿ. ನೋಡಿ ಸ್ನೇಹಿತರೆ, ಕತ್ತಿಗೆ ಬಂದುಬಿಟ್ಟಿದೆ ಪ್ರಾಬ್ಲಮ್ಸ್ ಅನ್ನೋದು, ಉಸಿರಾಡೋದಕ್ಕೂ ಕೂಡ ಆಗ್ತಾಯಿಲ್ಲ. ಅಂಥ ಸಮಯದಲ್ಲೂ ಕೂಡ ಈ ಮಂತ್ರ ಸಿಂಹ ವೇಗದಷ್ಟೇ ಪರಿಹಾರ ಮಾಡುತ್ತೆ, ಪರಿಹಾರ ಅನ್ನೋದು ನಮಗೆ ಕೊಡುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ಈ ಮಂತ್ರಕ್ಕೆ ಯಾವುದೇ ಒಂದು ನಿಯಮ ಇಲ್ಲ, ನಾವು ಅಂದ್ಕೊಳ್ತೀವಿ ಅಷ್ಟೇ. ಯಾಕಂದರೆ ಮಂತ್ರಗಳನ್ನು ಜಪ ಮಾಡುವಾಗ ನಮಗೆ ನಂಬಿಕೆ ಇರಬೇಕು, ಅಷ್ಟೇ ಶ್ರದ್ಧೆ ಇರಬೇಕು. ಇವೆರಡೂ ಇಟ್ಕೊಂಡೇನಾದರೂ ನೀವು ಯಾವ ಜಾಗದಲ್ಲಾದರೂ ಮಾಡಿ, ಸುಮಾರು ಜನಕ್ಕೆ, ತುಂಬ ಜನಕ್ಕೆ ಈ ಒಂದು ಮಂತ್ರದಿಂದ ಎಷ್ಟೋ ಹೆಲ್ಪ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ. ಈ ನಿಮಿಷಗಳಲ್ಲೇ ನಾವು ಸುಮಾರು ಜನ ಹೊರಗಡೆ ಹೋದಾಗ ಏನಾದರೂ ತೊಂದರೆಗಳಿಗೆ ಸಿಕ್ಕಾಕ್ಕೊಂಡಾಗ, ಕೆಲಸಗಳ ಹತ್ತಿರ ಏನು ಕೆಲಸದ ಅಭಾವ ಇರಬಹುದು, ಅಥವಾ ನಮ್ಮ ಕೊಲೀಗ್ಸ್ ಆಗಿರಬಹುದು, ಅಥವಾ ಮೇಲಾಧಿಕಾರಿಗಳಾಗಿರಬಹುದು, ಇವರಿಂದ ಏನಾದರೂ ತೊಂದರೆ ಪಡ್ತಾ ಇದ್ದರೂ ಕೂಡ ಏನೇ ಇರಬಹುದು. ಮನೆಯಲ್ಲೂ ಅಷ್ಟೇ ಸ್ನೇಹಿತರೆ, ಈಗ ಹೆಣ್ಮಕ್ಳಾದರೆ ಏನಾದರೂ ಅವರು ಸೊಸೆಯಂದಿರ ಸ್ಥಾನದಲ್ಲಿದ್ದು ಏನಾದರೂ ಅತ್ತೆನೋ ಅಥವಾ ಮನೆಯಲ್ಲ ಮನೆಯಲ್ಲಿ ಇನ್ನು ಬೇರೆ ಸದಸ್ಯರು ಏನಾದರೂ ಅವ್ರಿಗೆ ಕಾಟ ಕೊಡ್ತಾಯಿದ್ರೆ, ಅಥವಾ ಒಂದು ಏಜ್ ಆಗಿರುವವರಿಗೆ ಮನೆಯಲ್ಲಿರುವವರು ಯಾರಾದರೂ ಕಾಟ ಕೊಡ್ತಾಯಿದ್ರು, ಅಥವಾ ನಿಮ್ಮ ಸಂಬಂಧಿಕರೇ ಯಾರೇ ಆಗಿರಬಹುದು, ಯಾರಿಂದ ಯಾರು ನೋವು ಪಡ್ತಾಯಿದ್ರೂ, ಏನೇ ಕಷ್ಟದಲ್ಲಿದ್ರೂ ಸುಮಾರು ಜನಕ್ಕೆ ಈ ಮಂತ್ರ ಸಹಾಯ ಆಗಿದೆ ಸ್ನೇಹಿತರೆ. ನಿಂತುಕೊಂಡು ನೀವು ಏನು ಆಚೆ ಎಲ್ಲಾದರೂ ಹೋಗಿರ್ತೀರ ಅಂದ್ಕೊಳ್ಳಿ, ಅಥವಾ ವ್ಯಾಪಾರದ ಸ್ಥಳದಲ್ಲಿ ನೀವೆಲ್ಲಾದರೂ ಟ್ರಾವೆಲ್ ಮಾಡ್ತಾಯಿದ್ರೂ, ಎಲ್ಲಿ ಬೇಕಾದರೂ ಇರಿ, ಈ ಮಂತ್ರನ ಹೇಳ್ಕೊಂಡು ನೋಡಿ. ಎಷ್ಟು ಬಾರಿ ಆದರೂ ಹೇಳ್ಕೊಳ್ಬಹುದು. ಪ್ರತಿನಿತ್ಯ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಆದರೆ ಈ ದಿನ ಅಷ್ಟಮಿ ಆಗಿರೋದ್ರಿಂದ ಆ ತಾಯಿಗೆ ಆ ಸಿಂಹ ವೇಗದಲ್ಲೇ ಬಂದು ನಮ್ಮ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದಕ್ಕೆ ಈ ಮಂತ್ರ ತುಂಬ ಸಹಾಯ ಆಗೋದ್ರಿಂದ ಇದನ್ನು ನೀವು ಕಣ್ಣು ಮುಚ್ಕೊಂಡು ಒಂದು ಐದು ನಿಮಿಷನಾದರೂ ಹೇಳ್ಕೊಳ್ಳಿ. ಅಥವಾ ಅಷ್ಟು ಸಮಯ ಹೇಳ್ಕೊಳ್ಳೋದಕ್ಕಾಗಲಿಲ್ಲ ಅಂದ್ರೂ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ಹೇಳ್ಕೊಳ್ಳುವಾಗ ನಿಮಗೆ ಏನು ಒಂದು ಕ್ಲಾರಿಟಿ ಅನ್ನೋದು ಇರುತ್ತೆ ನಿಮ್ಮ ಪ್ರಾಬ್ಲಮ್ಸ್ ಬಗ್ಗೆ, ಅದನ್ನೆಲ್ಲ ಒಂದು ಸಾರಿ ಮನಸ್ಸಲ್ಲಿ ಅಂದುಕೊಂಡು ಇದನ್ನೆಲ್ಲ ನಮ್ಮಿಂದ ದೂರ ಮಾಡು ತಾಯಿ ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಆ ಮಂತ್ರ ಜಪ ಮಾಡಿ ನೋಡಿ. ಅದರಿಂದ ಆಗುವ ಒಂದು ನಿಮಗೆ ಈಗ ಪಡುವ ಕಷ್ಟ ಹಾಗೆ ಮುಂದೆ ಮಂತ್ರ ಹೇಳ್ಕೊಂಡಾದಮೇಲೆ ಆಗುವ ಒಂದು ವ್ಯತ್ಯಾಸ ಯಾವ ರೀತಿ ಇರುತ್ತೆ ಅಂತ ನೀವೇ ಕಂಡು ಹಿಡಿದುಕೊಳ್ಬಹುದು ಸ್ನೇಹಿತರೆ. ಅಷ್ಟೇ ಸುಲಭವಾದ ವಿಧಾನದ ವಜ್ರಘೋಷಂ ಮಂತ್ರವನ್ನು ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.